ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to YouTube channel, welcome to Samrat Anil ಆಪಿಡಮ್ಸ್ YouTube ಚಾನಲ್ಗೆ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಾವು ಹೊಸಬರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಚಾರದ ಬಗ್ಗೆ ಮಾತಾಡೋಣ. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ತುಂಬ ಜನ ಅಭ್ಯರ್ಥಿಗಳಿಗೆ ಗೊಂದಲ ಇದೆ, ಕನ್ಫ್ಯೂಸ್ ಇದೆ. ಸರ್, ಯಾವಾಗ ಮುಗಿಯುತ್ತೆ ಸರ್ ಇದು D come C, K S R T ಸಿದು ಯಾವಾಗ ಮುಗಿಯುತ್ತೆ ಅಂತ ತುಂಬ ಜನ ಕೇಳ್ತಾ ಇದ್ರ. ಆಲ್ಮೋಸ್ಟ್ ಏಪ್ರಿಲ್ ತಿಂಗಳಲ್ಲಿ ಕಂಪ್ಲೀಟಾಗಿ ಮುಗ್ದೋಗುತ್ತೆ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದ್ರೆ, ಇನ್ನು ಬಾಕಿ ಉಳಿದಿರೋದು ಇನ್ನೊಂದು ಪಿ ಡಿ ಎಫು, ಇನ್ನೊಂದು ಲಿಸ್ಟ್ ಮಾತ್ರ ಬಾಕಿ ಇದೆ. ಅದು ಏಪ್ರಿಲ್ ಇಪ್ಪತ್ತನೇ ತಾರೀಕೊಳಗೆ ಆಲ್ಮೋಸ್ಟ್ ಮುಗಿಯುತ್ತೆ. ನೆಕ್ಸ್ಟು ನಂತರ ಇನ್ನು ಯಾರ್ಯಾರು ಆಬ್ಸೆಂಟ್ ಆಗಿದ್ದಾರೆ ಕೆ ಎಸ್ ಆರ್ ಟಿ ಸಿ ಒಳಗೆ ಸ್ನೇಹಿತರೆ, ಡಿ ಕಮ್ ಸಿ ಅಭ್ಯರ್ಥಿಗಳು ಯಾರ್ಯಾರು ಆಬ್ಸೆಂಟ್ ಆಗಿದ್ದೀರಾ ಅವ್ರಿಗೆಲ್ಲ ನೆಕ್ಸ್ಟ್ ಇಪ್ಪತ್ತನೇ ತಾರೀಕು ಇಲ್ಲ ಆ, ಏಪ್ರಿಲ್ ಹದಿನೈದನೇ ತಾರೀಕು ನಂತರ ಬಿಡ್ಬೋದು. ಹದಿನೈದನೇ ತಾರೀಕು ಆ, ಅರ್ಥ ಮಾಡ್ಕೊಳ್ಳಿ, ಏಪ್ರಿಲ್ ಹದಿನೈದು ಅಥವಾ ಇಪ್ಪತ್ತನೇ ತಾರೀಕು ನಂತರ ಯಾರ್ಯಾರು ಆಬ್ಸೆಂಟ್ ಆಗಿದ್ದೀರಾ K S R T C D come C ಒಳಗೆ ಅಪ್ಲಿಕೇಶನ್ ಹಾಕಿರುವಂಥ ಅಭ್ಯರ್ಥಿಗಳು ಯಾರ್ಯಾರು ಅಬ್ಸೆಂಟ್ ಆಗಿದ್ದಾರೆ ಅವ್ರಿಗೆ ಏಪ್ರಿಲ್ ಹದಿನೈದು ಅಥವಾ ಇಪ್ಪತ್ತರ ನಂತರ ಖಂಡಿತ ಅವ್ರಿಗೂ ಕೂಡ ಅವಕಾಶ ಬರುತ್ತೆ. ಏಪ್ರಿಲ್ ಕ ತಿಂಗಳಲ್ಲಿ ಕಂಪ್ಲೀಟಾಗಿ ಡಿ ಕಮ್ ಸಿ ಮುಗಿದೋಗುತ್ತೆ ಸ್ನೇಹಿತರೆ, ಆಲ್ಮೋಸ್ಟ್ ಮುಗಿದೋಗುತ್ತೆ. ಯಾರು ಕೂಡ ಭಯ ಪಡುವ ಅಗತ್ಯವಿಲ್ಲ. ಮತ್ತು ಮೇ ತಿಂಗಳಲ್ಲಿ ಖಂಡಿತ ಕಟ್ ಆಫ್ ಬರುತ್ತೆ. ಮೊದಲು ಬರುವಂಥದ್ದೇ N W R T C. N W K S R T C ಖಂಡಿತ ಮೊದಲು ಕಟ್ ಆಫ್ ಅನೌನ್ಸ್ ಮಾಡ್ತಾನಂತೆ. ನೆಕ್ಸ್ಟು ನಂತರ ಕೆ ಎಸ್ ಆರ್ ಟಿ ಸಿ ಮಾಡ್ತಾರೆ ಸ್ನೇಹಿತರೆ. ನಾನು ಆಲ್ರೆಡಿ ಯಾರೇ ಕೆ ಎಸ್ ಆರ್ ಟಿ ಸಿದು ನಿಮಗೆ ನೋಡಿ ಇದು ಇದು ಮಾಡಿದ್ದೀನಿ, ಏನು ಕಟ್ ಆಫ್ ಮಾಡಿದ್ದೀನಿ. ಕೆಲವರು ತುಂಬ ಜನ ಕೇಳ್ತಾ ಇದ್ರ, sir cut off N W R ಟಿದು, N W R T ಸಿದು ಮಾಡಿ, ಆಮೇಲೆ N W R C D come C ಯಾರ್ಯಾರು ಹಾಕಿದ್ರು ಬ್ಯಾಕ್ಲಾಕು ಎಸ್ ಸಿ ಕ್ಯಾಟಗರಿಯವರು ಅವ್ರಿಗೂ ಕೂಡ ಒಂದು ಕಟ್ ಆಫ್ ಮಾಡಿ ಅಂತ ತುಂಬ ಜನ ಕೇಳ್ತಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮದು ನಿಮಗೆ ಒಂದು ಗಮನದಲ್ಲಿರಲಿ, ಯಾರ್ಯಾರು ಎನ್ ಡಬ್ಲ್ಯೂ ಆರ್ ಟಿ ಸಿಗೆ ಡಿ ಕಮ್ ಸಿಗೆ ಅಪ್ಲಿಕೇಶನ್ ಹಾಕಿ ಟ್ರ್ಯಾಕ್ ಹೊಡೆದು ಬಂದಿದ್ದೀರಾ, ಅದು ಬ್ಯಾಕ್ಲಾಗ್. ಬ್ಯಾಕ್ಲಾಗ್ ಅಂದರೆ ನಿಮ್ಗೆ ಅರ್ಥ ಮಾಡ್ಕೋಬೇಕು, ಸೀನಿಯರಿಟಿ ಮೇಲೆ ಹೋಗುತ್ತೆ. ಯಾರಿಗೆ ಏಜ್ ಪರ್ಸನ್ಗಳು ಇರ್ತಾರೆ, ನಲ್ವತ್ತು ಹತ್ರ ಯಾರ್ದು ಆಗಿರುತ್ತೆ, ನಲ್ವತ್ತರ ಮೇಲೆ ಯಾರ್ಯಾರ್ದಾಗಿರುತ್ತೆ ಅವ್ರಿಗೆಲ್ಲ ಅಟ್ಲೀಸ್ಟು ನನ್ನ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ ತ- ಹೇಳ್ತಿದ್ದೀನಿ. ಅದು ಮುಂದೆ ಆಗೋದು ಬಿಡೋದು ಅದು ಇಲಾಖೆಗೆ ಬಿಟ್ಟಿತ್ತು ಸ್ನೇಹಿತರೆ. ಯಾವುದೇ ಹುದ್ದೆ ಬ್ಯಾಕ್ಲಾಗ್ ಕಾಲ್ ಮಾಡಿದ್ರೆ ಸ್ನೇಹಿತರೆ, ಎಸ್ ಸಿ ಎಸ್ ಟಿಗೆ ಅದು ಸೀನಿಯರ್ಗೆ ಮೊದಲು ಮೊದಲ ಪ್ರಾಮುಖ್ಯತೆ ಇರುತ್ತೆ. ಇದನ್ನು ನೀವು ಅರ್ಥ ಮಾಡ್ಕೊಂಡ್ರೆ ಸಾಕು. ಅರ್ಥ ಆಯ್ತಾ ನಿಮಗೆಲ್ಲ? ಯಾರ್ಯಾರು ಎನ್ ಡಬ್ಲ್ಯೂ ಆರ್ ಟಿ ಸಿಗೆ.